ಎಸ್, ಇಂತಹ ಭ್ರಷ್ಟಾಚಾರದ ಆರೋಪವನ್ನ ಒಬ್ಬ ಪ್ರಾಮಾಣಿಕ ಅಧಿಕಾರಿಯ ಸಾವಿಗೆ ಕಾರಣವಾಗಿರುವಂತ ಎಂ ಎಲ್ ಎ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅಂತ ಶಾಸಕರ ವಿರುದ್ಧ ಧಿಕ್ಕಾರಗಳನ್ನ ಕೂಗ್ತಾ ಇದ್ದಾರೆ ವಿವಿಧ ಸಂಘಟನೆಯ ಮುಖಂಡರುಗಳು. ಯಾದಗಿರಿ ಕಾಂಗ್ರೆಸ್ ಶಾಸಕರ ವಿರುದ್ಧ ಜನಾಕ್ರೋಶ ಕೇಳಿ ಬರ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. PSI ಪತ್ನಿ ಶ್ವೇತಾ ಅವರ ಪರವಾಗಿ ಇದೀಗ ಪ್ರತಿಭಟನೆಗೆ ಇಳಿದಿದ್ದಾರೆ ಅನೇಕ ಸಂಘಟನೆಯ ಮುಖಂಡರುಗಳು. ಮೂವತ್ತು ಲಕ್ಷ ಹಣವನ್ನ ಕೇಳಿ ಒಬ್ಬ ಅಧಿಕಾರಿಯ ಸಾವಿಗೆ ಶಾಸಕ ಚನ್ನಾರೆಡ್ಡಿ ಕಾರಣವಾಗಿದ್ದಾರೆ. ಅವರ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅಂತ ಜನರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ.
ಪರಶುರಾಮರವರ ಪೊಲೀಸ್ ಪೊಲೀಸ್ PSI ಆಗಿರ್ತಕ್ಕಂಥ ಪರಶುರಾಮರವರ ಕುಟುಂಬಕ್ಕೆ ನ್ಯಾಯ ಬೇಕೇ ಬೇಕು. ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಅವರಿಗೆ ನ್ಯಾಯ ಕೊಡಲೇಬೇಕು. ಇವತ್ತು ಪರಶುರಾಮನವರು ಸಾವು ಸತ್ತಿದ್ದಾರೆ, ಮುಂದೆ ಮತ್ತೆ ನಮ್ಮ ದಕ್ಷ ಪೊಲೀಸ್ ಅಧಿಕಾರಿಗಳು ಸಾಯೋದ್ರಗೋಸ್ಕರ ಹೋರಾಟ. ಇವತ್ತು ಪರಶುರಾಮನವರು ಸತ್ತಿದ್ದಾರೆ, ಮತ್ತೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಸಾಯಲ್ಲ. ನಂಬಿಕೆ ದ್ರೋಹ.
ರಾತ್ರಿ ನಂಬಿಸಿ ದೋಖ ಮಾಡಿದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ರಾತ್ರಿ ನಂಬಿಸಿ ದೋಖ ಮಾಡಿದಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಭ್ರಷ್ಟ ಅಧಿಕಾರ ಶಾಸಕರಿಗೆ.
ಸಿಗ್ಲೇಬೇಕು.